वीवीएन की न्यूज़ नएगे इस लगता। वैन टू जितियाहो साब बर्फ के आगे वीवीएन की न्यूज़ नए करना करा जो व्यक्ति के लिए नदियों के लॉब चार्ट ना निर्माण के लिए सो के लिए सां इन लेह नमक दिखता। बोल की उनके आवश्यक। ಟ್ರಾಫಿಕ್ ಪೊಲೀಸ್ ಕರೆಲೇ ಏ ಹೋಗಾ ಟ್ರಾಫಿಕ್ ಪೊಲೀಸ್ ಕರಿಯಾ ಬರಬೇಕುಲೇ ಏ ಟ್ರಾಫಿಕ್ ಪೊಲೀಸ್ ಇಲ್ಲಿ ಬರಬೇಕು ಏ ಟ್ರಾಫಿಕ್ ಪೊಲೀಸ್ ಇಲ್ಲಿ ಬರಬೇಕು ಏ ಹೌದು ಏ ತೆಗಿಯಲ್ಲ ಹೋಗಾ ಹೋಗಾ ತೆಗಿಯಲ್ಲ ಹೋಗಾ ತೆಗಿಯಲ್ಲ ತೆಗಿಯಲ್ಲ ಟ್ರಾಫಿಕ್ ಪೊಲೀಸ್ ಬರಲೇ ಇಲ್ಲಿ ತೆಗಿಯಲ್ಲ ಗಾಡಿ ತೆಗಿಯಲ್ಲ ಗಾಡಿ ತೆಗಿಯಲ್ಲ ಟ್ರಾಫಿಕ್ ಪೊಲೀಸ್ ಕಟ್ಸು ಏ ಹೋಗಲೇ ಟ್ರಾಫಿಕ್ ಪೊಲೀಸ್ ಕರಿಯಾ ಲೇ ಲೇ ಯಾರ್ ಗೈತಾ ಮಾಟ ಪೊಲೀಸ್ ಕಸ ರಶ್ ಮಾಡ್ಸಿನ ನಿಂಗೆ ಏನಾರು ಓ ಕಂಪ್ಲೇಂಟ್ ಕೂಡ ಓ ಕಂಪ್ಲೇಂಟ್ ಕೊಡಲಿ ಓ ಕಂಪ್ಲೇಂಟ್ ಕೊಡ ಓ ಕಂಪ್ಲೇಂಟ್ ಕೊಡಲಿ ಓ ಕಂಪ್ಲೇಂಟ್ ಕೊಡ ಓ ಕಂಪ್ಲೇಂಟ್ ಕೊಡ ಓ ಕಂಪ್ಲೇಂಟ್ ಕೊಡ ಓ ಕಂಪ್ಲೇಂಟ್ ಕೊಡು ಓ ಕಂಪ್ಲೇಂಟ್ ಕೊಡು ನನಗೆ ಬೇಕಾಗಿಲ್ಲ ನೀನ್ ಕಂಪ್ಲೇಂಟ್ ಕೊಡು ಹೋಗ ಏ ಗಾಡಿಯಲ್ಲಿ ಇರ್ತ ಹೋಗ ಬರ್ಲಿ ಪೊಲೀಸ್ ಬರ್ಲಿ ಹೋಗ ಪೊಲೀಸ್ ಬರೋ ಹೋಗಿಲ್ಲ ಕೇಳ ನಮಸ್ಕಾರ ನಮಸ್ಕಾರ ನೋಡಿ ಇದು ಏ ಹೋಗಲೇ ಇದು ಜಿ ಕೆ ವಿ ಕೆ ರೋಡು ಮೊನ್ನೆ ಅಲ್ಲ ಜಿ ಕೆ ವಿ ಕೆ ರೋಡು ಒಂದು ಆರು ತಿಂಗಳು ಮುಂಚೆ ಟಾರ್ ಹಾಕಿದ್ದಾರೆ ಈಗ ವೈಟ್ ಟಾಪಿಂಗ್ ಮಾಡ್ಬೇಕು ಅಂತ ಕಿತ್ ಹಾಕಿದ್ದಾರೆ ನೋಡಿ ಚೆನ್ನಾಗಿರೋ ರೋಡ್ ಅನ್ನ ಈ ಮಾಲ್ ಈ ಮಾಲೇಷ್ಯಾಗೋಸ್ಕರ ಚೆನ್ನಾಗಿರೋ ರೋಡ್ ಅನ್ನ ಕಿತ್ತಬಿಟ್ಟು ಇವತ್ತು ಟಾರ್ ಟಾರ್ ಹಾಕಿ ಬಂದಿದ್ದಾರೆ ಕಾಂಟ್ರಾಕ್ಟರ್ ಯಾವ್ದು ಡೀಟೇಲ್ಸ್ ಇಲ್ಲ ನೋಡಿ ಆಮೇಲೆ ಇಲ್ಲಿ ಟ್ರಾಫಿಕ್ ಫುಲ್ ಬ್ಲಾಕ್ ಆಗಿದೆ ಇಲ್ಲಿ ನೋಡಿ ಟ್ರಾಫಿಕ್ ಫುಲ್ ಬ್ಲಾಕ್ ಆಗಿದೆ ಇಲ್ಲಿ ಟ್ರಾಫಿಕ್ ಫುಲ್ ಬ್ಲಾಕ್ ಆಗಿದೆ ಯಾವುದೇ ಟ್ರಾಫಿಕ್ ಪೊಲೀಸ್ ಅವರು ಇಲ್ಲ ಇಲ್ಲಿ ಏಕಾ ಮುಗಿಸ್ಕೊಟ್ರಲ್ಲ ಯಾರಿಗೋಯ್ತಾ ಟ್ರಾಫಿಕ್ ಪೊಲೀಸ್ ಕೇಳು ಏ ಹೊಲ ನಿನ್ನ ಹೇಳ ನಿನ್ನ ಯಾರಿಗೋಯ್ತಾ ನೀನು ಮರ್ಯಾದೆ ಕೊಟ್ಟು ಮಾತಾಡು ಏ ಮರ್ಯಾದೆ ಕೊಟ್ಟು ಮಾತಾಡಲಿ ಹೋಗ ಟ್ರಾಫಿಕ್ ಪೊಲೀಸ್ ಕೇಳಲಿ ಹೋಗ ಟ್ರಾಫಿಕ್ ಪೊಲೀಸ್ ಕೇಳು ಹೋಗ ಟ್ರಾಫಿಕ್ ಪೊಲೀಸ್ ಕೇಳು ಹೋಗಲಿ ಹೋಗ ಟ್ರಾಫಿಕ್ ಪೊಲೀಸ್ ಕೇಳು ಹೋಗ ಟ್ರಾಫಿಕ್ ಪೊಲೀಸ್ ಕೇಳು ನನಗೇನಾಯ್ತು ನೀನು ಬಾಯಿ ಮತ್ತೆ

ಏ ಚಿಕ್ಕಮುಚ್ಚಲೆ ಯಾವರ ನೀನು ಎಲ್ಲ ಯಾವ ಯಾವರ ನೀನ್ ಏ ಏ ನಾನು ನೋಡಿದೀನಿ ಬಿಡಲೆ ಏ ನಾನು ನೋಡಿದೀನಿ ಏನ್ ಗಮ್ಮತ್ ಆಡ್ದೆ ನೀನು ಏನ್ ಗಮ್ಮತ್ ಆಡ್ದೆ ಸಿಗ್ನೇಚರ್ ಏನ್ ಗಮಾಡ್ದೆ ಯಾ ಗಮ್ಮದೆ ಏ ಚಿಕ್ಕ

ಅಲ್ಲ ಅಲ್ಲ ಚೆನ್ನಾಗಿ ನೋಡ್ ಪ್ರಶಯ ಮಾಡ್ತಾ ಇದ್ರೆ ಏನ್ ಅಲ್ಲ ಅಲ್ಲ ಇವ್ರೊಬ್ಬರಿಗೆ ನಮ್ದು ತಿನ್ನಾ ತಪ್ಪು ತಪ್ಪೆ ಯಾರು ಅವಾಗ ಕಾಲ್ ಕಾಲ್ ದ ಪೊಲೀಸ್ ಕಾಲ್ ಟ್ರಾಫಿಕ್ ಪೊಲೀಸ್ ಕಾಲ್ ಟ್ರಾಫಿಕ್ ಪೊಲೀಸ್ ಯು ಡೋಂಟ್ ಆರ್ಗ್ಯೂ ವಿತ್ ಏ ಅವಾಗ ಯಾಕೆಂಗ್ವೇಜ್ ಯಾಕ ಲ್ಯಾಂಗ್ವೇಜ್ ಬಂದಿಲ್ಲ ಯಾರು ಅಂತ ಗೊತ್ತಿಲ್ಲ ನನ್ನ ಕಾಂಟ್ರಾಕ್ಟ್ ನನ್ನ ಬಗ್ಗೆ ಯಾಕೆ ಮಾಡ್ರೆ ಗೊತ್ತಿಲ್ಲ ಅಂದ್ರೆ ಅಲ್ಲ ನಾವ್ ನೋಡಿ

યુ ડોન્ટ યુ ડોન્ટ ફાઇટ મેડમ વોટ એવર યુ વોન્ટ ટુ કોલ ઓફ ધ પોલીસ કોલ ઓફ ધ આઈ એમ હિયર કોલ ધ પોલીસ કોલ ધ પોલીસ નોડી નોડી યેંજે જના વડલાડતા આતાતરે ઇલે ઓબ ટ્રાફિક ઓનીલા ઇલે અના ઇનોચું હિન્દી કેળના હોતી નહોતી સ્કૂલ ને એટ કરકો બેકો ઇલે